ವೀಕ್ಷಕರೇ, ಈ ವಿಡಿಯೋದಲ್ಲಿ ವೀಕ್ಷಕರೇ ಯಕ್ಷಿಣಿ ವಶೀಕರಣ ತಂತ್ರ ವೀಕ್ಷಕರೇ, ಯಕ್ಷಿಣಿಯ ವಶೀಕರಣ ತಂತ್ರದಿಂದ ವೀಕ್ಷಕರೇ ನೀವು ಬಯಸಿದವರನ್ನು, ಇಷ್ಟಪಟ್ಟವರನ್ನು ಅಥವಾ ನಿಮ್ಮ ಸತಿಯಾಗಿರ್ಬೋದು, ಪತಿಯಾಗಿರ್ಬೋದು, ನಿಮ್ಮ ಕೈ ಮೀರಿ ಹೋಗದಂತೆ ವೀಕ್ಷಕರೇ ಯಾವ ಯಾರು ಬೇಕಾದ್ರೂ ವೀಕ್ಷಕರೇ ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಪ್ರೀತಿಸಿದವರಿಂದ ಏನಾದರೂ ಮೋಸ ಹೋಗಿದ್ರೆ ವೀಕ್ಷಕರೇ, ಅಥವಾ ಪ್ರೀತಿಸ್ತಿರ್ತಾ ಇರ್ತೀರಾ, ಅವರು ಯಾರೋ ಮನೆಯವರು ಮೂರನೇ ವ್ಯಕ್ತಿ ಯಾರೋ ನಿಮ್ಮನ್ನ ಪ್ರೀತಿಯಲ್ಲಿ ಅಡ್ಡಿ ಮಾಡ್ತಾ ಇದ್ದಾರೆ, ಮನೆಯವರು ಒಪ್ತಾ ಇಲ್ಲ, ಹಾಗೆ ವೀಕ್ಷಕರು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಪರಸ್ತ್ರೀ ಪರಪುರುಷರಿಂದ ಸಹವಾಸದಿಂದ ದಾಂಪತ್ಯ ಜೀವನದಲ್ಲಿ ಕಲಹ ಬಿರುಕು ಮೂಡಿದೆ, ಅವರು ನಮ್ಮನ್ನು ಅವರನ್ನು ಬಿಟ್ಟು ಸಂಪೂರ್ಣವಾಗಿ ನಮ್ಮ ಹತ್ರ ಬರಬೇಕು, ಸಂಸಾರ ಜೀವನ ಸರಿಯಾಗಬೇಕು, ತಮ್ಮ ಸತಿಯಾಗಿರ್ಬೋದು ಪತಿಯಾಗಿರ್ಬೋದು ತಮ್ಮ ಹಸ್ತದಲ್ಲಿ ತಮ್ಮ ಕೈ ಮೀರಿ ಹೋಗದಂತೆ ವೀಕ್ಷಕರೇ ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ನೀವು ಬಯಸಿದವರನ್ನು ಸುಲಭ ರೀತಿಯಲ್ಲಿ ವೀಕ್ಷಕರೇ ಅಷ್ಟು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಎಲ್ಲೆಲ್ಲ ಹೋಗಬೇಕಾಗಿಲ್ಲ, ದೇವರು ಧರ್ಮ ಅಂತ ಅಲಿಬೇಕಾಗಿಲ್ಲ ವೀಕ್ಷಕರೇ, ನೀವೇ ಖುದ್ದಾಗಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಎರಡು ವೀಳ್ಯದೆಲೆಯನ್ನು ತಗೊಳ್ಳಿ ವೀಕ್ಷಕರೇ. ವೀಳ್ಯದೆಲೆಗೆ ವೀಕ್ಷಕರೇ ಮೊದಲ ವಿಳ್ಳೆ ವೀಳ್ಯದೆಲೆಗೆ ವೀಕ್ಷಕರೇ ಒಂದು ಮಂತ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ ಈ ರೀತಿಯಲ್ಲಿ. ಮೊದಲನೇ ವೀಳ್ಯದೆಲೆಗೆ ವೀಕ್ಷಕರೇ ಮೇಲ್ಭಾಗದಲ್ಲಿ ಮೊದಲಿಗೆ ಶ್ರೀಕಾರವನ್ನು ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ನಂತರದಲ್ಲಿ ವೀಕ್ಷಕರೇ ಈ ಒಂದು ಮಂತ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಶ್ರೀ ಕಾಮದೇವಾಯ ಸರ್ವಲೋಕಾಯ ತ್ರಯಂಬಕಂ ತ್ರಯಂಬಕಂ ದೇವಿ. ವೀಕ್ಷಕರೇ ಮಧ್ಯಭಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರ ಅವರ ಹೆಸರನ್ನು ಮಧ್ಯಭಾಗದಲ್ಲಿ ಸೇರಿಸಬೇಕಾಗುತ್ತೆ. ನಾನು ಉದಾಹರಣೆಗೆ ವೀಕ್ಷಕರೇ ಅರುಣ್ ಅನ್ನೋ ಹೆಸರನ್ನು ಉದಾಹರಣೆಗೆ ತಗೊಂತಾ ಇದ್ದೀನಿ. ಅರುಣ್ ವಶ್ಯಂ ಫಟ್ ಸ್ವಾಹ. ಹೀಗೆ ವೀಕ್ಷಕರೇ ಈ ಮಂತ್ರವನ್ನು ನೋಡಿ. ಶ್ರೀ ಕಾಮದೇವಾಯ ಸರ್ವಲೋಕಾಯ ತ್ರಯಂಬಕಂ ದೇವಿ ಅರುಣ್ ವಶ್ಯಂ ಫಟ್ ಸ್ವಾಹ. ಹೀಗೆ ವೀಕ್ಷಕರೇ ಈ ಒಂದು ಮಂತ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ ಒಂದು ವೀಳ್ಯದೆಲೆ ಮೇಲೆ. ನಂತರದಲ್ಲಿ ವೀಕ್ಷಕರೇ ಇನ್ನೊಂದು ವೀಳ್ಯದೆಲೆ ಮೇಲೆ ವೀಕ್ಷಕರೇ ಈ ರೀತಿ ಮಂಡಲ ಹಾಗೂ ಈ ರೀತಿ ರಚನೆ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ವೀಕ್ಷಕರೇ ಮೂರು ಮಂತ್ರ ಬೀಜಾಕ್ಷರಿಗಳನ್ನ ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಮೊದಲಿಗೆ ವೀಕ್ಷಕರೇ ಓಂ ಹೀಂ ಕ್ಲೀಂ ಈ ಮೂರು ಮಂತ್ರ ಬೀಜಾಕ್ಷರಿಗಳನ್ನ ರಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ ಈ ರೀತಿಯಾದ ಮಧ್ಯಭಾಗದಲ್ಲಿ ಒಂದು ಮಂಡಲವನ್ನು ರಚನೆ ಮಾಡ್ಕೊಳ್ಳಿ. ಮೊದಲಿಗೆ ವೀಕ್ಷಕರೇ ಒಂದು ವೃತ್ತಾಕಾರ ಮುಖಾಮುಖಿಯಾಗಿ ಎರಡು ತ್ರಿಕೋನವನ್ನು ರಚನೆ ಮಾಡ್ಕೊಳ್ಳಿ. ಮಧ್ಯಭಾಗದಲ್ಲಿ ಓಂಕಾರವನ್ನು ರಚನೆ ಮಾಡ್ಕೊಳ್ಳಿ ವೀಕ್ಷಕರೇ. ಮೇಲ್ಭಾಗ ಹಾಗೂ ಕೆಳಭಾಗಕ್ಕೆ ವೀಕ್ಷಕರೇ ನೀವು ಇಷ್ಟಪಟ್ಟಂತ ಹಾಗೂ ನಿಮ್ಮ ಹೆಸರನ್ನು ಇವು ಇಬ್ಬರದು ಹೆಸರು ಬರ್ಕೋಬೇಕಾಗುತ್ತೆ. ಉದಾಹರಣೆಗೆ ವೀಕ್ಷಕರೇ ನವ್ಯ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊಂತಾ ಇದ್ದೀನಿ. ಇಲ್ಲಿ ಉದಾಹರಣೆಗೆ ತಗೊಂಡು ತೆಗೆದು ತೆಗೆದುಕೊಂಡಂತ ಹೆಸರು ವೀಕ್ಷಕರೇ ಅರುಣ್, ಆ ಹೆಸರನ್ನು ಬರಿಬೇಕಾಗುತ್ತೆ. ನೀವು ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿ ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ನಾಲ್ಕು ನಾಲ್ಕು ಮೂಲೆಯಲ್ಲೂ ನಂತರ ಶ್ರೀಕಾರಗಳನ್ನ ರಚನೆ ಮಾಡ್ಕೊಳ್ಳಿ.
ನಂತರದಲ್ಲಿ ವೀಕ್ಷಕರೇ ಎಡಭಾಗ ಬಲಭಾಗದಲ್ಲಿ ವೀಕ್ಷಕರೇ ಸ್ವಸ್ತಿ ಚಿಹ್ನೆಯನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ನೋಡಿದ್ರಲ್ಲ, ಮೊದಲಿಗೆ ವೀಕ್ಷಕರೇ ಮೊದಲ ವೀಳ್ಯದೆಲೆಯ ಮೇಲೆ ಈ ರೀತಿ ಮಂತ್ರ ಬೀಜಾಕ್ಷರಗಳನ್ನ ರಚನೆ ಮಂತ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಎರಡನೇ ವೀಳ್ಯದೆಲೆಯ ಮೇಲೆ ವೀಕ್ಷಕರೇ ಈ ರೀತಿ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರೋ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ಮೊದಲಿಗೆ ವೀಕ್ಷಕರೇ ಮಂತ್ರವನ್ನು ಬರೆದಿರುವಂಥ ವೀಳ್ಯದೆಲೆಗೆ ವೀಕ್ಷಕರೇ ಒಂದು ಕುಂಕುಮವನ್ನು ಹಾಕಿ ಈ ರೀತಿಯಲ್ಲಿ ಸ್ವಲ್ಪ. ನಂತರದಲ್ಲಿ ವೀಕ್ಷಕರೇ ಇದಕ್ಕೂ ಹಾಕಿ, ಇನ್ನೊಂದು ವೀಳ್ಯದೆಲೆಗೂ ಹಾಕಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಹೆಸರು ಬರೆದಂಥ ವೀಳ್ಯದೆಲೆ ಮೇಲೆ ಬರೋ ರೀತಿಯಲ್ಲಿ ಇದರ ಮೇಲೆ ಮಂತ್ರ ಮಂತ್ರವನ್ನು ಬರೆದಿರ್ತಾರಲ್ಲ ಆ ವೀಳ್ಯದೆಲೆ ಮೇಲೆ ಈ ರೀತಿ ಇಡಿ. ನಂತರದಲ್ಲಿ ವೀಕ್ಷಕರೇ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣಿಗೂ ವೀಕ್ಷಕರೇ ಈ ರೀತಿ ಬರಿಬೇಕಾಗುತ್ತೆ. ಮೇಲ್ಭಾಗ ಕೆಳಭಾಗಕ್ಕೂ ವೀಕ್ಷಕರೇ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ನಂತರದಲ್ಲಿ ವೀಕ್ಷಕರೇ ಇಲ್ಲಿ ಎಲೆಯ ಮೇಲೆ ಬರ್ಕೊಂಡ್ರಲ್ಲ ಅದೇ ರೀತಿಯಲ್ಲಿ ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ನವ್ಯ ಅದೇ ಹೆಸರನ್ನು ಬರ್ಕೊಳ್ಳಿ ನೀವು. ಉದಾಹರಣೆಗೆ ನೀವು ಯಾರನ್ನು ವಶೀಕರಣ ಮಾಡ್ಕೊಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರು ಹಾಗೂ ನಿಮ್ಮ ಹೆಸರನ್ನು ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿ ವೀಕ್ಷಕರೇ ಅರುಣ್ ಅನ್ನೋ ಹೆಸರನ್ನು ಬರ್ಕೊತಾ ಇದ್ದೀನಿ. ಇಷ್ಟಾದ ನಂತರ ವೀಕ್ಷಕರೇ ಈ ನಿಂಬೆ ಹಣ್ಣಿಗೆ ವೀಕ್ಷಕರೇ ಸಂಪೂರ್ಣವಾಗಿ ಕಪ್ಪು ದಾರವನ್ನು ಸುತ್ತಬೇಕಾಗುತ್ತೆ ಈ ರೀತಿಯಲ್ಲಿ. ಸಂಪೂರ್ಣವಾಗಿ ವೀಕ್ಷಕರೇ ನಿಂಬೆಹಣ್ಣು ಕಾಣದ ರೀತಿಯಲ್ಲಿ ವೀಕ್ಷಕರೇ ನಿಂಬೆಹಣ್ಣು ಸಂಪೂರ್ಣವಾಗಿ ಕಾಣಬಾರ್ದು, ಆ ರೀತಿಯಲ್ಲಿ ಕಪ್ಪು ದಾರವನ್ನು ಸುತ್ತಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಸಂಪೂರ್ಣವಾಗಿ ವೀಕ್ಷಕರೇ ನಿಂಬೆಹಣ್ಣನ್ನು ಕಪ್ಪು ದಾರದಿಂದ ಈ ರೀತಿ ಸುತ್ತಬೇಕಾಗುತ್ತೆ. ನಿಂಬೆಹಣ್ಣು ಸ್ವಲ್ಪವೂ ಕಾಣಬಾರದು ವೀಕ್ಷಕರೇ. ಈ ರೀತಿ ಮಾಡಿ ವೀಕ್ಷಕರೇ ಸಂಪೂರ್ಣವಾಗಿ ಇದನ್ನು ವೀಕ್ಷಕರೇ ಕುಂಕುಮದಿಂದ ಈ ರೀತಿ ಮಾಡಿ ಕುಂಕುಮವನ್ನು ಹಾಕಿ ಹೀಗೆ ಈ ರೀತಿ ವೀಕ್ಷಕರೇ ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ ಇಡಿ ವೀಕ್ಷಕರೇ. ಹೀಗೆ ಮಾಡಿ ವೀಕ್ಷಕರೇ ಈ ಕೆಳಗಡೆ ವೀಕ್ಷಕರೇ ಒಂದು ವೀಳ್ಯದೆಲೆ ಮೇಲೆ ಬರೆದಿದ್ದ ಬರೆದಿರುವಂಥ ಮಂತ್ರವನ್ನು ವೀಕ್ಷಕರೇ ಏಳು ಬಾರಿ ಉಚ್ಚಾರಣೆ ಮಾಡಬೇಕಾಗುತ್ತೆ. ಉಚ್ಚಾರಣೆ ಮಾಡ್ತಾ ವೀಕ್ಷಕರೇ ಕುಂಕುಮವನ್ನು ಹಾಕಬೇಕಾಗುತ್ತೆ ವೀಕ್ಷಕರೇ. ಶ್ರೀ ಕಾಮದೇವಾಯ ಸರ್ವಲೋಕಾಯ ತ್ರ್ಯಂಬಕಂ ದೇವಿ ಅರುಣ್ವಶ್ಯಂ ಫಟ್ ಸ್ವಾಹ. ಈ ರೀತಿ ವೀಕ್ಷಕರು ಏಳು ಬಾರಿ ಹೇಳ್ತಾ ವೀಕ್ಷಕರೇ ಕುಂಕುಮವನ್ನು ಹಾಕ್ತಾ ಇರಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಮಾಡಿ ನೋಡಿ ವೀಕ್ಷಕರೇ, ಮಾಡಿದವರು ಇದುವರೆಗೂ ಪ್ರತಿಫಲ ಕಂಡಿಲ್ಲ ಗುರುಗಳೇ ಆಗಿಲ್ಲ ಅನ್ನೋ ಮಾತೇ ಇಲ್ಲ ವೀಕ್ಷಕರೇ. ನೂರಕ್ಕೆ ನೂರರಷ್ಟು ಖಚಿತವಾಗಿ ಪ್ರತಿಫಲವನ್ನು ನೋಡಿದರೆ ವೀಕ್ಷಕರೇ, ಒಂದು ದಿನ ಆಗಲಿ ಎರಡು ದಿನಕ್ಕಾಗಲಿ ಅಲ್ಲ ವೀಕ್ಷಕರೇ, ಶಾಶ್ವತವಾಗಿ ನಿಮ್ಮ ಜೊತೆ ಉಳಿಯೋ ರೀತಿಯಲ್ಲಿ ವೀಕ್ಷಕರೇ ಈ ಒಂದು ವಿಧಾನ ನಿಮಗೆ ಸಹಾಯ ಮಾಡುತ್ತೆ ವೀಕ್ಷಕರೇ.
ಮಾಡಿ ನೋಡಿ ವೀಕ್ಷಕರೇ. ಹೀಗೆ ವೀಕ್ಷಕರೇ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮಗೆ ನೂರಲ್ಲ ಸಾವಿರಾರು ವಿಡಿಯೋಗಳು ಇಂಥ ವಿಡಿಯೋಗಳು ಸಿಗ್ತವೆ. ನೋಡ್ತೀರಾ, ಮಾಡಿರ್ತೀರಾ, ಏನೂ ಉಪಯೋಗ ಆಗ್ತಾ ಇಲ್ಲ ಸ್ವಾಮಿಗಳೇ ಅಂತ ಹೇಳ್ತಾರೆ ವೀಕ್ಷಕರೇ. ಆದರೆ ವೀಕ್ಷಕರೇ, ಅದಕ್ಕೆ ಕಾರಣ ಏನು ಅಂದರೆ ವೀಕ್ಷಕರೇ, ನೀವು ಯಾವ ದಿನ ಯಾವ ಸಂದರ್ಭ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನ ಕರೆಕ್ಟಾಗಿ ತಿಳ್ಕೊಂಡಿರಲ್ಲ ವೀಕ್ಷಕರೇ. ಅದನ್ನು ತಿಳ್ಕೊಂಡು ಮಾಡಬೇಕಾಗುತ್ತೆ. ಮಾರ್ಗದರ್ಶನ ಇಲ್ಲದೆ ಮಾಡಕ್ಕೆ ಹೋಗಬೇಡಿ ವೀಕ್ಷಕರೇ. ಯಾವ ದಿನ, ಯಾವ ಸಂದರ್ಭ, ಯಾವ ಸಮಯದಲ್ಲಿ ಮಾಡಬೇಕು ಅಂತ ವೀಕ್ಷಕರು ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂತಹ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಕೂಡ ವೀಕ್ಷಕರೇ ಈ ನನ್ನ ನಂಬರ್ ಅಥವಾ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ.